ನಮಸ್ಕಾರ ಎಲ್ಲರಿಗೂ. ಎರಡು ಸಾವಿರದ ಇಪ್ಪತ್ತೈದರ ಅಗ್ನಿವೀರ್ ರಿಕ್ರೂಟ್ಮೆಂಟ್ ಕರ್ನಾಟಕ ವಿಭಾಗ. ಒಟ್ಟು ಐದು ವಿಧದ ಹುದ್ದೆಗಳಿಗೆ ಅರ್ಜಿ ಕರೆಯಲಾಗಿದೆ. ಅದರಲ್ಲಿ ಮೊದಲೇದು Agniveer general duty, S S L C passed ಸ್ಟೂಡೆಂಟ್ಸ್ಗಾಗಿ. ಈ ಒಂದು ಹುದ್ದೆಯ ಒಂದು ನಾವು ಎಕ್ಸಾಮ್ ಸಿಲೆಬಸ್ಸು ಮತ್ತು ಪ್ಯಾಟರ್ನ್ ನೋಡೋದಾದರೆ, general knowledge fifteen questions, general science twenty questions, maths fifteen questions. ಒಂದು ಪ್ರಶ್ನೆಗೆ ಎರಡು ಅಂಕಗಳಿದೆ. ಮಿನಿಮಮ್ ಪಾಸಿಂಗ್ ಮಾರ್ಕ್ಸ್ ಮೂವತ್ತೆರಡು ತಗೋಬೇಕು. ಅದ್ರ ಜೊತೆಗೆ N C C C certificate ಇದ್ದವ್ರಿಗೆ ಈ ಒಂದು ಎಕ್ಸಂಪ್ಷನ್ ಅನ್ನ ನೀಡಲಾಗಿದೆ. ಒಂದು ಹುದ್ದೆ Agniveer tech technical, ten plus two P U C science students apply ಮಾಡಬಹುದು. ಅದರ ಜೊತೆಗೆ ಇನ್ನೂ ಬೇರೆ ಬೇರೆ ವಿದ್ಯಾರ್ಥಿಗಳಿಗೂ ಕೂಡ ಇದನ್ನ ಅರ್ಜಿ ಸಲ್ಲಿಸುವುದಕ್ಕೆ ಅವಕಾಶವನ್ನ ನೀಡಲಾಗಿದೆ. ಇದರ ಒಂದು ನಾವು ಸಿಲೆಬಸ್ ಅನ್ನ ನೋಡೋದಾದ್ರೆ, ಇಲ್ಲಿ ಮುಖ್ಯವಾಗಿ ಜನರಲ್ ನಾಲೆಜು ಮತ್ತು ರೀಸನಿಂಗಿಗೆ ಹತ್ತು ಕ್ವಶನ್ಸು, ಮ್ಯಾಥ್ಸ್ಗೆ ಹದಿನೈದು ಕ್ವಶನ್ಸು, ಫಿಸಿಕ್ಸ್ಗೆ ಹದಿನೈದು ಕ್ವಶನ್ಸು, ಕೆಮಿಸ್ಟ್ರಿ ಹತ್ತು ಕ್ವಶನ್ಸ್ಗಳ ಪ್ರಶ್ನೆಗಳು ಇದರಲ್ಲಿ ಇರುತ್ತೆ. ಇನ್ನೊಂದು ರೀತಿಯ ಹುದ್ದೆ ಈ ಒಂದು Agniveer clerk bar S K T. S K T means store keeper technical ಅಂತ ಹೇಳಿ. ಇಲ್ಲಿ ten plus two P U C ಆದಂಥ ವಿದ್ಯಾರ್ಥಿಗಳು, ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಯಾವುದಾದ್ರೂ ಇರ್ಬೋದು. ಮಿನಿಮಮ್ ವಿತ್ ಸಿಕ್ಸ್ಟಿ ಪರ್ಸೆಂಟ್ ಇದ್ದವರು ಏನು ಮಾಡ್ಬೋದು, ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅವಕಾಶವನ್ನ ನೀಡಲಾಗಿದೆ. ಇದಕ್ಕೆ ಸಿಲೆಬಸ್ ಅನ್ನ ನಾವು ನೋಡೋದಾದ್ರೆ, ಜನರಲ್ ನಾಲೆಜು ಐದು ಕ್ವಶನ್ಸು, ಜನರಲ್ ಸೈನ್ಸು ಐದು ಕ್ವಶನ್ಸು, ಮ್ಯಾಥ್ಸು ಹತ್ತು ಕ್ವಶನ್ಸು, ಕಂಪ್ಯೂಟರ್ ಸೈನ್ಸ್ ಐದು ಕ್ವಶನ್ಸು. ಇವೆಲ್ಲ ಪಾರ್ಟ್ ಒನ್ ಅಲ್ಲಿ ಬರುವಂತಹ ಪ್ರಶ್ನೆಗಳು. ಅದರ ಜೊತೆಗೆ ಪಾರ್ಟ್ ಟೂ ಅಲ್ಲಿ ಜನರಲ್ ಇಂಗ್ಲಿಷು ಇಪ್ಪತ್ತೈದು ಕ್ವಶನ್ನು. ಒಂದು ಪ್ರಶ್ನೆಗೆ ನಾಲ್ಕು ಅಂಕಗಳು ಇದಾವ. ಇಲ್ಲಿಯೂ ಕೂಡ minimum passing marks part one ದಲ್ಲಿ, ಅಂದ್ರೆ ಎ ಬಿ ಸಿ ಡಿ ಹಿಡಿದ್ರೆ ಮೂವತ್ತೆರಡು ಮಾರ್ಕ್ಸು, then part two ದಲ್ಲಿ ಮೂವತ್ತೆರಡು. ಟೋಟಲ್ ಅಗ್ರಿಗೇಟ್ ಮಾಡಿದಾಗ ಏಟಿ ಮಿನಿಮಮ್ ಅನ್ನ ನೀವು ತಗೊಳ್ಳಲೇಬೇಕು ಮುಂದಿನ ಸ್ಟೆಪ್ಪಿಗೆ ನೀವು ಹೋಗ್ಬೇಕಂದ್ರೆ. ಇದಾದ್ಮೇಲೆ ಇರೋದು ಇನ್ನೊಂದು Agniveer tradesmans, eighth class pass ಆದವರಿಗೆ ಇರುವಂತದ್ದು. ಇದರಲ್ಲಿಯೂ ಕೂಡ ಸಿಲೆಬಸ್ಸು ಜನರಲ್ ನಾಲೆಜು ಹದಿನೈದು ಕ್ವಶನ್ನು, ಲಾಜಿಕಲ್ ರೀಸನಿಂಗ್ ಐದು ಕ್ವಶನ್ಸು, ಜನರಲ್ ಸೈನ್ಸ್ ಹದಿನೈದು ಕ್ವಶನ್ನು, ಮ್ಯಾಥ್ಸು ಹದಿನೈದು ಕ್ವಶನ್. ಇದಿಷ್ಟು ಅಗ್ನಿವೀರ್. ಇನ್ನೊಂದು ಅಗ್ನಿವೀರ್ ಟ್ರೇಡ್ಮೆನ್ಸ್ ಟೆಂತ್ ಬೇಸ್ಡ್ ಮೇಲೆ. ಇದರ ಸಿಲೆಬಸ್ಸು ಕೂಡ ಎರಡು ಸೇಮ್ ಇದಾವೆ. ನಾಲ್ಕು ಮತ್ತು ಐದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿದ್ರೆ ಎರಡು ಸಿಲೆಬಸ್ಸು ಒಂದೇ ರೀತಿ ನೀವು ಇರೋದನ್ನ ಕಾಣ್ತೀರಿ. ಈ ಸಾರಿ ಅಗ್ನಿವೀರ್ ರಿಕ್ರೂಟ್ಮೆಂಟ್ದಲ್ಲಿ ಎರಡು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರೋದ್ರಿಂದ ಎರಡು ಹುದ್ದೆಗಳಿಗೂ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಿ.
ಅದರ ಜೊತೆಗೆ ಈ ಒಂದು ಸಿಲೆಬಸ್ನ ಡಿಟೇಲ್ಡ್ ಆದಂತಹ ಒಂದು ಲಿಂಕ್ ಅನ್ನ ಈ ವಿಡಿಯೋದ ಕೊನೆಗೆ ಡಿಸ್ಕ್ರಿಪ್ಷನ್ ದಲ್ಲಿ ಹಾಕಲಾಗಿದೆ. ಈ ಡಿಸ್ಕ್ರಿಪ್ಷನ್ ಲಿಂಕ್ ಅನ್ನ ನೀವು ಓಪನ್ ಮಾಡಿ ಸಿಲೆಬಸ್ ಅನ್ನ ನೋಡಿ. ಸಿಲೆಬಸ್ ನೋಡಿದ ನಂತರ ನಿಮ್ಮ ಎಕ್ಸಾಮ್ ಪ್ರಿಪ್ರೇಷನ್ ಅನ್ನ ಸ್ಟಾರ್ಟ್ ಮಾಡಿ. Thank you.